ಈ ಕುಶ ಯಾಕಪ್ಪ ನನ್ನ ಕರ್ಕೊಂಬಂದು ಒಂದು 5 ನಿಮಿಷ ಇಲ್ಲೇ ನಿಂತ್ಕೊ ಅಂತ ಹೇಳಿ ಅವತ್ತು ನೋಡಿದ್ರೆ ಹೆಂಗೆ ಸಿಟ್ಟಾದ. ಇವತ್ತು ಯಾಕೋ ಇದ್ಕಿದ್ದಂಗೆ ಅವನೇ ಮಾತಾಡಿಸ್ಬಿಟ್ಟು ಇಲ್ಲೇ ನಿಂತ್ಕೊ ಬರ್ತೀನಿ ಅಂತ ಹೇಳೋಗ್ಯವನಲ್ಲ, ಈ ಯಾಕಿರ್ಬೋದು? ಯಾಕೆ ಏನು ಮಾಡ್ತಾನೋ ಏನೋ. ನಾನು ಹೇಳಿದ್ದೀನಿ, ನಾನು ಮಾತಾಡ್ಸಲ್ಲ ಕಣೋ, ಸುಮ್ಮನಿರು, ನಾನು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬೇಡ ಅಂತ ಹೇಳಿದ್ದಾರೆ. ಯಾತಕ್ಕೋ ಏನಕ್ಕೋ ಏನೋ ಗೊತ್ತಿಲ್ಲ. ನಾನು ಯಾಕೆ ಇವನು ಹಿಂಗೆ ನಾನು ಕರ್ಕೊಂಬಂದಿಲ್ಲ ಹೇಳು ಅಂತ ಹೇಳೋದ್ನೋ ಏನೋ ಗೊತ್ತಿಲ್ಲ. ಮತ್ತೆ ಏನಾದ್ರೂ ತಪ್ಪಾಗಿ ತಿಳ್ಕೊಂಡ್ನೋ ಏನೋ ಇವನು. ಥೂ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಇವನು ಕುಶ ಅವತ್ತು ಬೇರೆ ಬೇಜಾರಾಗಿದ್ದ, ಅದಕ್ಕೇ ಇವತ್ತು ಬೇಜಾರಾದರೆ ನಾನು ಹೇಳಿದ್ದೀನಿ, ನಾನು ಅದೇ ಹೇಳ್ತೀನಿ, ಅಪ್ಪ ನೀನು ಹೆಂಗಾದರೂ ಮಾಡ್ಕೊಳಪ್ಪ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹೇಳಿದ್ದಾರೆ ನಮ್ಮ ಮದುವೆ ಮಾಡೋವರೆಗೂ ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹೇಳಿದ್ದಾರೆ ಅಂತ ನಾನು ಹೇಳಿದ್ದೀನಿ. ಹಂಗಂದ್ರು ಅದಕ್ಕಲ್ಲಮ್ಮ ಏನೋ ಮಾತಾಡಬೇಕು ಅಂತ ಹೇಳ್ದ. ಏನು ಮಾತಾಡಬೇಕು? ಯಾರನ್ನೂ ಕರ್ಕೊಂಬರಕ್ಕೆ ಹೋಗ್ಯವನೆ, ಒಂದು 5 ನಿಮಿಷ ಇಲ್ಲಿ ನಿಂತ್ಕೊಂಡಿರು ಅಂತ ಹೇಳೋದ. ಎಲ್ಲಿಗೆ ಹೋದ ಇವನು? ಭವ್ಯನ ಬೇರೆ ಕರ್ಕೊಂಬಂದ, ಯಾಕೆ ಕರ್ಕೊಂಬಂದ್ನೋ ಏನೋ ಗೊತ್ತಿಲ್ಲ.
ಯಾಕೆ ಕುಶ, ಯಾಕೆ ಅಂತ ಹೇಳು.
ನೀನು ನನಗೆ ತಂಗಿ ಆಗಬೇಕಲ್ಲ, ಅದಕ್ಕೇ ನನ್ನ ತಂಗಿಗೆ ಒಳ್ಳೆ ಗಂಡು ಹುಡುಕ್ಬೇಕಲ್ಲ, ಅದಕ್ಕೆ ಹುಡ್ಕಿದ್ದೀನಿ. ನೀವೇ ಜೋಡಿ ಇಬ್ಬರೂ, ಅದಕ್ಕೇ ನಿಮ್ಮಿಬ್ಬರು ಜೋಡಿ ಸೂಪರಾಗಿದೆ. ಅವನಿಗೂ ಪಾಪ ಇವಾಗ ಅವ್ರ ಅಪ್ಪ ಇವರಮ್ಮ ಹೆಂಗೆ ಮಾಡ್ತಾಯಿದ್ದಾರೆ, ಅದಕ್ಕೇ ನೀನಾದರೆ ಒಳ್ಳೆ ಜೋಡಿ ಅಂತ ಹೇಳಿ ನಾನವತ್ತು ಸಿಟ್ಟಾದ್ನಲ್ಲ, ಅದಕ್ಕೆ ನಾನು ಇವತ್ತು ಆ ರೀತಿ ಎಲ್ಲ ಅಂದ್ಕೊಂಡಿಲ್ಲ, ನನ್ನ ತಂಗಿ ಅಂತ ಅಂದ್ಕೊಂಡಿದ್ದೀನಿ. ನೀನು ಯಾವಾಗ ರಾಖಿ ಕಟ್ತೋ, ಯಾವಾಗ ನನಗೆ ನೀನು ಅಣ್ಣ ಅಂತ ಕರೆದೋ, ಆವತ್ತೇ ನಾನು ನಿನ್ನ ನನ್ನ ತಂಗಿ ಅಂತ ತಿಳ್ಕೊಬಿಟ್ಟೆ.
ಅಯ್ಯೋ ಬಿಡು ಕುಶ, ಬಿಡು.
ಇಲ್ಲ, ನೀವಿಬ್ಬರೇ ಜೋಡಿ. ಈ ದೇವಸ್ಥಾನದ ಮುಂದೆ ಹೇಳ್ತಾ ಇದ್ದೀನಿ, ನೀವಿಬ್ಬರೂ ಯಾವಾಗ್ಲೂ ಮುಂದೆ ಚೆನ್ನಾಗೆ ಸಂತೋಷವಾಗಿ ನಗ್ನಗ್ತಾ ಇರಬೇಕು, ನೀವಿಬ್ಬರು ಚೆನ್ನಾಗಿರಬೇಕು. ಅದಕ್ಕೇ ನಾನಿವತ್ತು ನಿಮ್ಮಿಬ್ರನ್ನೂ ಕರ್ಕೊಂಬಂದ್ಬಿಟ್ಟು ಒಂದು ಮಾಡ್ತಾಯಿದ್ದೀನಿ. ನೀನು ನೋಡ್ಕೋಬೇಕು ಇವಳನ್ನ, ತುಂಬ ಕಷ್ಟಪಟ್ಟಿದ್ದಾಳೆ ಭವ್ಯ, ನೀನು ಚೆನ್ನಾಗಿ ನೋಡ್ಕೋಬೇಕು. ಅವನು ತುಂಬ ಒಂದು ಹೋಗಿದ್ದಾನೆ, ನೀನು ಚೆನ್ನಾಗಿರಬೇಕು. ಒಟ್ಟಿನಲ್ಲಿ ಇಬ್ಬರೂ ಚೆನ್ನಾಗಿರ್ಬೇಕು ಅಷ್ಟೇ. ನಿಮ್ಮಿಬ್ರು ಒಂದು ಮಾಡ್ತಾಯಿದ್ದೀನಿ. ನೀವೇ ಇಬ್ಬರು ಜೋಡಿ ಸೂಪರು, ಜೋಡಿ ಮಾತ್ರ ಸೂಪರಾಗೈತೆ. ಅದಕ್ಕೇ ನೀವಿಬ್ಬರು ಚೆನ್ನಾಗಿ ಇದ್ಕೊಂಡು ಹೋಗಿ. ನಾನು ಅದಕ್ಕೆ ನಿಮ್ಮಿಬ್ಬರನ್ನೂ ಜೋಡಿ ಮಾಡ್ತಾಯಿದ್ದೀನಿ.
ಅಯ್ಯೋ ನೀನು ಹಂಗೆಲ್ಲ ತಿಳ್ಕೊಬೇಡ ಕುಶ. ನಾನು ಇಲ್ಲಿ ನೋಡು, ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳ್ದೆ ಅಷ್ಟೇ. ನಾನು ತಿರ್ಗಾನ ಹಂಗೆಲ್ಲ ನಾನು ನಮ್ಮ ಚಿಕ್ಕಪ್ಪ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಾತು ಕೇಳಿ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ನಾನು ಮಾತಾಡ್ಸೋಕ್ಕೆ ಹೋಗಿಲ್ಲ ಭವಿನ, ಗೊತ್ತಾ? ಅವ್ರಿಗೆ ಬೈದ್ಬಿಟ್ರು, ನಿಮ್ಗೆ ಈ ವಯಸ್ಸಿಗೆ ಏನಕ್ಕೆ, ನಮಗೆಲ್ಲ ಮದುವೆ ಮಾಡೋ ಅಂಥ ಟೈಮ್ ಬಂದಾಗ ನಾವೆಲ್ಲ ಮಾಡ್ತೀವಿ, ಸುಮ್ಮನೆ ಬಿದ್ದಿರ್ರಿ ಅಂತೇಳಿ ಬೈತು ನಮ್ಮ ದೊಡ್ಡಪ್ಪನೂ ದೊಡ್ಡಮ್ಮ. ಅದಕ್ಕೇ ನಾವು ಏನೋ ನಾವು ಅದರದ್ದೆಲ್ಲನ ಮಾತಾಡ್ಸೋಕ್ಕೆ ಹೋಗಿಲ್ಲ. ಮತ್ತು ನನ್ನ ಪಾಡಿಗೆ ನಾನಿದ್ದೀನಿ, ಏನೋ ಊಟ ಆಯಿತಾ ತಿಂಡಿ ಆಯಿತಾ ಅಷ್ಟೇ ಮಾತಾಡ್ಸ್ಕೊಂಡು ನಮ್ಮ ಪಾಡಿಗೆ ನಾನಿದ್ದೀನಿ, ಅವಳ ಪಾಡಿಗೆ ಅವಳು ಇದ್ದಾಳೆ ಅಷ್ಟೇ.
ಇರ್ಲೇಳು, ಯಾವುದೇ ಕಾರಣಕ್ಕೂ ಬಿಡಬೇಡ. ನೀನಾದರೆ ಚೆನ್ನಾಗಿ ನೋಡ್ಕೊಂತೀಯ ಭವಿನ, ಕೈ ಬಿಡಬೇಡ. ಇವೆರಡು ಕೈ ಯಾವಾಗಲೂ ಹೀಗೆ ಇರಬೇಕು. ಅದಕ್ಕೆ ನಿಮ್ಮಿಬ್ಬರಿಗೂ ಜೋಡಿ ಆಗಲಿ ಅಂತೇಳಿ ದೇವಸ್ಥಾನದ ಮುಂದೆ ಈ ದೇವ್ರ ಮುಂದೆ ಹೇಳ್ತೀನಿ, ಏಳೇಳು ಜನ್ಮಕ್ಕೂ ನೀವೇ ಇಬ್ಬರು ಜೋಡಿ, ನೀವೇ ಇಬ್ಬರು ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು ನೀವಿಬ್ಬರೂ.
ಏನು ನಾನು ನಮ್ಮ ಅಕ್ಕ ಏನೋ ನಮ್ಮ ಮಾಮ ಹೇಳ್ದಂಗೆ ನಾನು ಕೇಳೋದು. ಅದಕ್ಕೆ ನಮ್ಮ ಅಕ್ಕ ಏನೋ ನಮ್ಮ ಮಾಮನ ಹೇಳವ್ರೆ ಅಲೇನೆ, ಅವರು ಬೈತಾರೆ, ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಿಲ್ಲ. ಇವನು ಇವ್ರ ದೊಡ್ಡಪ್ಪ ಇವ್ರ ದೊಡ್ಡಮ್ಮ ಹೇಳ್ದಂಗೆ ಕೇಳೋದು. ಸುಮ್ಮನಿರು ಕುಶ, ನೀನು ಬಿಡು, ನನ್ನ ಕೈ ಬಿಡು.
ನಾನು ಅವತ್ತು ಸಿಟ್ಟು ಮಾಡ್ಕೊಂಡಲ್ಲ, ಅದಕ್ಕೆ ನಾನು ಅವತ್ತೇನೇನೋ ಅಂದ್ಕೊಂಡು ಸಿಟ್ಟು ಮಾಡ್ಕೊಂಡೆ. ನೀವಿಬ್ಬರು ಹೀಗೆ ಇರಲಿ, ಚೆನ್ನಾಗಿರಲಿ ಅಂತ ಬಯಸ್ತೀನಿ ನಿಮ್ಮಿಬ್ರು. ನಾನೇ ಒಂದು ಮಾಡ್ತಾಯಿದ್ದೀನಿ, ನಾನೇ ಜೋಡಿ ಮಾಡ್ತಾಯಿದ್ದೀನಿ.
ಈಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹೇಳಿದಾರೆ, ಅವ್ರ ಮಾತು ಮೀರಲ್ಲ ನಾನು. ಆಮೇಲೆ ಬೇಕಾದರೆ ನೋಡೋಣ, ನಾವೇನು ಇವಾಗೆಲ್ಲ ಲವ್ ಗಿವ್ ಅದೆಲ್ಲ ಮಾಡೋಕೆ ಹೋಗಲ್ಲ. ಏನೋ ನಮ್ಮ ಹಣೆ ಬರ್ದಲ್ಲಿ ಬರೆದಿದ್ರೆ ಇವಳೇ ಸಿಗಬೇಕು ಅನ್ನೋದು ನನಗೆ ಯಾರಿಂದಲೂ ತಪ್ಸೋಕ್ಕಾಗಲ್ಲ.
ಹೇಳ್ತಾ ಇದ್ದೀನಲ್ಲ, ಈ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಏಳೇಳು ಜನ್ಮಕ್ಕೂ ನೀವು ಇಬ್ಬರೂ ಜೋಡಿ, ನೀವೇ ಇಬ್ಬರು ಜೋಡಿ ಅಷ್ಟೇ. ಯಾರೂ ಯಾರಿಂದಲೂ ತಡೆಯೋಕ್ಕಾಗಲ್ಲ, ಸರಿನಾ? ನಿಮ್ಮ ಅಕ್ಕ, ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಮಾತಾಡಿಕೊಂಡು ಮಾಡೇ ಮಾಡ್ತಾರೆ ನೋಡಿ, ನಿಮಗೆ ಒಳ್ಳೇದಾಗೇ ಆಗುತ್ತೆ.
ಫಸ್ಟು ಕೆಲಸ ಮಾಡಬೇಕು, ಆಮೇಲೆ ಇದೆಲ್ಲ ಅಂತೇಳಿ ನಮ್ಮ ದೊಡ್ಡಮ್ಮ ಬೈದೈತೆ. ಫಸ್ಟ್ ಕೆಲಸ ಮಾಡಬೇಕು, ಫಸ್ಟ್ ನಾವು ಕೆಲಸ ನೋಡ್ಕೋಬೇಕು.
ಕೆಲಸನೂ ಇದು ಇರಬೇಕು, ಇದು ಇರಬೇಕು. ಮನೆ ಅಂದಮೇಲೆ ಕೆಲಸ ಮಾಡ್ಕೊಂಬಂದ್ಮೇಲೆ ಮನೆಯೂ ಬೇಕಲ್ಲ ಚೇತು, ಮನೆಯಾಗೆ ನಿನಗೆ ನೆಮ್ಮದಿ ಸಿಗಬೇಕಲ್ಲ. ಕೆಲಸ ಮಾಡಿ ಬಂದವ್ರಿಗೆ ಸ್ವಲ್ಪ ನೆಮ್ಮದಿ ಅನ್ನೋದು ಸಿಗಬೇಕಲ್ಲ. ಅಲ್ಲಿ ಹೆಂಡ್ತಿ ಮಕ್ಕಳು ಅನ್ನೋದು ಇದ್ದರೆ ತಾನೇ ನಿನಗೆ ನೆಮ್ಮದಿ ಸಿಗೋದು. ಇನ್ನೂ ಇಲ್ಲ ಅಂದರೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಹೇಳು ನಿನಗೆ?
ಏನೆಲ್ಲ ಹಿಂಗೆ ಮಾತಾಡ್ತಾ ಇದ್ದೀರಾ?
ಇವರಿಬ್ರು ಕರ್ಕೊಂಬಂದು ನೀವೇ ಇಬ್ಬರು ಜೋಡಿ ಅಂತ ನಾವು ಇವರಿಬ್ರು ಮಾತಾಡಿದ್ಕೆ ಅವತ್ತು ಬೇಜಾರ ಮಾಡ್ಕೊಂಡೆ. ಅದಕ್ಕೆ ಇವಾಗ ನಾನು ನನ್ನ ತಂಗಿ ಅಂತ ತಿಳ್ಕೊಂಡಿದ್ದೀನಿ. ನನ್ನ ತಂಗಿ ಅಂದ್ಕೊಂಡು ರಾಖಿ ಯಾವಾಗ ಕಟ್ಟಿದ್ಲೋ ಅದಕ್ಕೆ ನನ್ನ ತಂಗಿ ಅಂತ ತಿಳ್ಕೊಂಡಿದ್ದೀನಿ. ನನ್ನ ತಂಗಿ ಆಗಿ ನನ್ನ ತಂಗಿಗೆ ಒಳ್ಳೆಯ ವರನ್ನ ಹುಡುಕ್ತಾ ಇದ್ದೀನಿ. ನನ್ನ ತಂಗಿ ಒಳ್ಳೆ ಗಂಡು ಬೇಕಲ್ಲ, ಅದಕ್ಕೆ ಚೇತು ಒಳ್ಳೆ ಹುಡುಗ, ಚೇತು ನೀನೇ ಚೆನ್ನಾಗಿ ನೋಡ್ಕೋಬೇಕು ಭವ್ಯನ ಅಂತ ಹೇಳಿ ನಾನು ಅದಕ್ಕೇ ಚೆನ್ನಾಗಿ ಹೇಳ್ತಾ ಇದ್ದೀನಿ. ನಾನು ಅದಕ್ಕೇ ಮಾತಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಸರಿ ಆಯಿತು ಬಿಡು, ನೀನೇನೋ ಹೇಳಿದ್ಯಾ, ಮುಂದೆ ಹೆಂಗೆ ಅಂತ ಗೊತ್ತಿಲ್ಲ, ಯಾರ ಹಣೆ ಬರದಲ್ಲಿ ಏನು ಬರೆದಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಏನು ಮಾತಾಡೋದಕ್ಕಾಗೋದಿಲ್ಲ ಬಿಡು. ಬಿಡಿ ಇವಾಗ ಯಾಕೆ ಸುಮ್ಮನೆ, ಇವಾಗ ಅವೆಲ್ಲ ಬೇಡ, ಅವೆಲ್ಲ ಯಾಕೆ ಇವಾಗ ಅವ್ರ ದೊಡ್ಡಪ್ಪ ದೊಡ್ಡಮ್ಮನೂ ಬೈತಾರೆ, ಇವ್ರ ಅಕ್ಕ ಇವ್ರ ಮಾಮ ಬೈತಾರೆ, ಅವೆಲ್ಲ ಬೇಡ ಕುಶ. ಮುಂದೆ ಅವರೆಲ್ಲ ದೊಡ್ಡವರೆಲ್ಲ ನೋಡಿ ನಿರ್ಧಾರ ಮಾಡ್ತಾರೆ, ಸುಮ್ಕಿರು. ಯಾಕೆ ಇವಾಗ ನಮ್ಮಪ್ಪ ನಮ್ಮಮ್ಮ ಇನ್ನೂ ಹೇಳಿದಾರೆ ತಾನೇ? ಹಾಂ, ಇವಾಗ ನಾನು ನಿಮ್ಮ ಅಣ್ಣನಿಗೆ ಹೇಳಿದ್ದೀನಿ. ಇವಾಗ ನಾನು ಜಾಸ್ತಿ ಏನು ಮಾತಾಡೋಕ್ಕೋಗಲ್ಲ, ಏನಿಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ.
ಅಲ್ಲ ಇರಲಿ, ಇವಾಗ ಇವಳು ಭವ್ಯನೂ ತುಂಬ ಕಷ್ಟಪಟ್ಟಿದ್ದಾಳೆ, ತುಂಬ ಎಂದಿದ್ದಾಳೆ. ಅದಕ್ಕೇ ಇವಳಿಗೂ ಒಳ್ಳೇದಾಗಬೇಕು, ಚೇತುಗೂ ಒಳ್ಳೇದಾಗಬೇಕು. ಯಾಕಂದರೆ ಅಪ್ಪ ಅಮ್ಮ ಇವತ್ತು ನೋಡ್ಕೊಂಬದಲ್ಲೇ ಇವನು ಎಷ್ಟು ಒಂಥರ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂಡಿಲ್ಲ ಅಂತ. ಹಾಂ, ಅದಕ್ಕೇ ಅಪ್ಪ ನಮ್ಮಮ್ಮ ನೋಡ್ಕೊಂಡಿಲ್ಲ ಅಂತ ಹೇಳ್ತಿದ್ನಲ್ಲ, ನನಗೆ ಅದಕ್ಕೆ ಬೇಜಾರಾಗ್ಬಿಡ್ತು.
ಬಿಡು, ಇವಾಗ ನಮ್ಮ ಅಜ್ಜಿ ನಮ್ಮ ತಾತ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನೋಡ್ಕೊಂತಾರಲ್ಲ, ನನಗೆ ಅಷ್ಟೇ ಸಾಕು. ನಮ್ಮ ಅಪ್ಪ ನಮ್ಮಮ್ಮ ನೋಡ್ಕೊಂಬಲಿಲ್ಲ ಅಂದರೆ ಏನಾಯಿತು?
ಬಿಡು, ಚೆನ್ನಾಗಿರ್ತಾರೆ. ಹೆಂಗೋ ಮುಂದೆ ನೋಡೋಣ. ಯಾಕೆ ಸುಮ್ಮನೆ ನಾವು ನಾವೇ ಯಾಕೆ ಡಿಸೈಡ್ ತಗೋಬೇಕು? ದೊಡ್ಡವರು ಇದ್ದಾರಲ್ಲ. ನಾನು ಹಂಗೆ ಅನ್ಕೊಂಡೆ, ನಮ್ಮ ಅಮ್ಮನೂ ಹೇಳ್ತಲ್ಲ, ಅದಕ್ಕೆ ನಾವು ಸುಮ್ಮನೆ ಇದ್ದೀವಿ. ನಾನು ಏನು ಮಾತಾಡೋಕೆ ಹೋಗಲ್ಲ.
ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ಬೈದರು, ಫಸ್ಟು ನೀನು ಇದನ್ನೆಲ್ಲ ಬಿಟ್ಟು ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಬ ನೋಡಿ. ಈಗ ನಮ್ಮಪ್ಪ ನಮ್ಮಮ್ಮ ಅಂತೂ ಅಂತಾರೆ, ಆದರೂ ಅವ್ರು ದುಡಿಲಿಲ್ಲ, ಬರೀ ಸಾಲ ಸಾಲ ಸಾಲ, ಬರೀ ಜಗಳ ಮಾಡ್ಕೊಂಬೋದು. ಒಂದಿಷ್ಟು ಮನೆನೂ ಈಗ ಕಳ್ದಾಕ್ಬಿಟ್ರು, ಅದನ್ನು ಇವಾಗ ಕಟ್ಟಿರೋದನ್ನು ಸಾಲ ಮಾಡಿದ್ದಾರೆ, ದುಡಿಯೋದಿಲ್ಲ ಏನಿಲ್ಲ, ಹುಟ್ಟು ಸೋಂಬೇರಿ ಆಗಿದ್ದಾರೆ ನಿಮ್ಮಪ್ಪ ನಿಮ್ಮಮ್ಮ ಅಂತ ಎಲ್ಲರೂ ಬೈತಾರೆ ನನಗೆ. ಅದಕ್ಕೆ ನಾನು ಫಸ್ಟು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು. ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡು ಆಮೇಲೆ ನೀನು ಮುಂದೆ ನಿರ್ಧಾರ ಮಾಡ್ಕೋಬೇಕು ಅಂತ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬೈತಾರೆ. ನಿಮ್ಮಪ್ಪ ನಿಮ್ಮಮ್ಮ ಆಗಿರೋಂಗೆ ನೀನು ಆಗಬಾರ್ದು, ಫಸ್ಟು ನೀನು ದುಡಿಮೆ ನೋಡ್ಕೋಬೇಕು, ಚೆನ್ನಾಗಿ ದುಡಿದು ನೀನು ಚೆನ್ನಾಗಿರಬೇಕು, ಆಮೇಲೆ ನೀನು ಒಳ್ಳೆ ಇದಕ್ಕೆ ಹೋಗ್ಬೋದು ಅಂತ ಹೇಳಿ ಹೇಳ್ತಾಯಿದ್ರು.
ಎಲ್ಲರೂ ಹಂಗೆ ಹೇಳೋದು, ಚೆನ್ನಾಗಿರ್ರಿ. ಒಟ್ಟಿನಲ್ಲಿ ನಿಮ್ಮ ಅಕ್ಕನೂ ಇವ್ರ ದೊಡ್ಡಮ್ಮ ಮಾತಾಡಿ ಮಾಡೇ ಮಾಡ್ತಾರೆ, ನನಗೆ ಗೊತ್ತೈತೆ. ಭೂಮಿ ಅಕ್ಕನೂ ಸಂಗೀತ ಅತ್ತೆ ಸೇರಿ ಇಬ್ಬರು ಮಾಡೇ ಮಾಡ್ತಾರೆ, ಇಬ್ಬರು ಒಳ್ಳೆಯವರು, ಮಾಡೇ ಮಾಡ್ತಾರೆ ಬಿಡು. ನಾನು ಅದಕ್ಕೆ ಈ ದೇವಸ್ಥಾನದ ಮುಂದೆ ಕರ್ಕೊಂಬಂದು ನಿಮ್ಮಿಬ್ರಿಗೂ ಇದು ಮಾಡಿಸಿದ್ದೆ. ಯಾಕಂದರೆ ನೀವು ಬೇಜಾರು ಮಾಡ್ಕೊಂಡ್ರೇನೋ ಅವತ್ತು ನಾನು ಮಾತಾಡಿದ್ದಕ್ಕೆ ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳಿ ಅದಕ್ಕೆ ಕರ್ಕೊಂಡು ಬಂದು ನಿಮ್ಮಿಬ್ರಿಗೂ ನಾನು ಇಲ್ಲಿ ಒಟ್ಟುಗೂಡಿಸಿದ್ದು. ಇಬ್ಬರು ಚೆನ್ನಾಗಿರ್ರಿ ಅಂತ ಹೇಳಿ ಹೇಳಿದ್ದು. ಚೆನ್ನಾಗಿರ್ರಿ, ಮುಂದೆ ನನ್ನ ತಂಗಿ ಎಲ್ಲ ನಾನು ಚೆನ್ನಾಗಿ ನೋಡ್ಕೊತೀನಿ ಭವ್ಯ ನಿನಗೆ.
ಸರಿ ಆಯಿತು ಕುಶ, ನನಗೇನೋ ತುಂಬ ಖುಷಿ ಆಯಿತು ಬಿಡು. ನಾನು ಹಂಗೆ ಅಂದ್ಕೊಂಡಿದ್ದೆ, ನೀನು ತಪ್ಪಾಗಿ ತಿಳ್ಕೊಂಡಿದ್ದಲ್ಲ ಬಿಡು. ಹೋಗ್ಲಿ, ಇವಾಗ ಅದನ್ನೆಲ್ಲ ಮರೆತು ನಾವೆಲ್ಲ ಚೆನ್ನಾಗಿರೋಣ.
ನನಗೆ ಒಂದು ಸ್ವಲ್ಪ ಬೇಜಾರಾಗಿತ್ತು. ಇವಾಗ ನಾನು ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ, ಇವಳು ನಾನು ಬೇರೆ ರಾಖಿ ಕಟ್ಬಿಟ್ಲು ನನ್ನ ತಂಗಿ ಅಂತ ಅಂದ್ಕೊಂಡು ಇವರಿಬ್ಬರು ಚೆನ್ನಾಗಿರಲಿ ಅಂತೇಳಿ ಇಬ್ಬರೂ ಒಂದು ಮಾಡಿದೆ. ಇವರಿಬ್ಬರೂ ತುಂಬ ಒಂದೋಗಿದ್ದಾರೆ, ಇವರಿಬ್ಬರು ಜೋಡಿ ಆದರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತ ಇವರಿಬ್ರಿಗೂ ಒಂದು ಮಾಡಿದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.